ನಮಸ್ಕಾರ Namma Yatri ಚಾಲಕರೇ, ಇದೀಗ ಬಂದ ಸುದ್ದಿ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಯಾತ್ರಿಯಲ್ಲಿ ಇದುವರೆಗೂ ಡ್ರೈವರ್ ಪಿಕಪ್ ಚಾರ್ಜ್ ಹತ್ತು ಮತ್ತೆ ಡ್ರೈವರ್ ಅಡಿಷನ್ ಚಾರ್ಜು ಹತ್ತು ರೂಪಾಯಿ ಆಗಿತ್ತು. ಈಗ ಎಷ್ಟೊಂದು ಡ್ರೈವರ್ಸು ರೈಡ್ ರಿಕ್ವೆಸ್ಟ್ ಟೈಮ್ನಲ್ಲಿ ಆ ಹತ್ತು ರೂಪಾಯಿಯನ್ನು ಆಡ್ ಮಾಡಕ್ಕೆ ಟೈಮ್ ಸಿಗ್ತಿಲ್ಲ. ಅದಕ್ಕೆ ನಿಮ್ಮ ಅರ್ನಿಂಗ್ಸ್ ಹೆಚ್ಚಿಸಲು ನಾವು ಸ್ವಲ್ಪ ಚೇಂಜಸ್ ತಂದಿದ್ದೀವಿ. ನಾನ್ ಪೀಕ್ ಅವರ್ಸ್ ಅಲ್ಲಿ ನಿಮ್ಮ ಪಿಕಪ್ ಚಾರ್ಜ್ ಹತ್ತು ರೂಪಾಯಿ ಹಾಗೇ ಇರುತ್ತೆ. ನಿಮ್ಮ ಪಿಕಪ್ ಚಾರ್ಜಸ್ಗೆ ಪೀಕ್ ಅವರ್ಸ್ ಅಲ್ಲಿ ಎಕ್ಸ್ಟ್ರಾ ಹತ್ತು ರೂಪಾಯಿ ಆಡ್ ಮಾಡಿದ್ದೀವಿ. ಅಂದ್ರೆ ಇವಾಗಿಂದ ನಿಮ್ಮ ಪಿಕಪ್ ಚಾರ್ಜಸ್ ಇಪ್ಪತ್ತು ರೂಪಾಯಿ ಇರುತ್ತೆ ಪೀಕ್ ಅವರ್ಸ್ ಅಲ್ಲಿ ಕಾನ್ಸ್ಟೆಂಟ್ ಆಗಿ. ನೀವು ಎರಡು ಕಿಲೋಮೀಟರ್ ರೈಡ್ ಮಾಡಿದ್ರೆ ನಿಮಗೆ ಡ್ರೈವರ್ ಎಡಿಷನ್ ಚಾರ್ಜಸ್ ಇರೋದಿಲ್ಲ. ಎರಡರಿಂದ ಹತ್ತು ಕಿಲೋಮೀಟರ್ ಮಾಡಿದ್ರೆ ಡ್ರೈವರ್ ಎಡಿಷನ್ ಹತ್ತು ರೂಪಾಯಿ ಇರುತ್ತೆ. ನೀವು ಹತ್ತರಿಂದ ಹದಿನೇಳು ಕಿಲೋಮೀಟರ್ ಮಾಡಿದ್ರೆ ಡ್ರೈವರ್ ಅಡಿಷನ್ ಇಪ್ಪತ್ತು ರೂಪಾಯಿ ಇರುತ್ತೆ. ನೀವು ಏನಾದ್ರೂ ರೈಡು ಹದಿನೇಳು ಕಿಲೋಮೀಟರ್ಗಿಂತ ಹೆಚ್ಚು ಮಾಡಿದ್ರೆ ನಿಮಗೆ ಡ್ರೈವರ್ ಅಡಿಷನ್ ಮೂವತ್ತು ರೂಪಾಯಿ ಇರುತ್ತೆ. ಡ್ರೈವರ್ಸ್ ಅಡಿಷನ್ಸ್ ಪೀಕ್ ಮತ್ತೆ ನಾನ್ ಪೀಕ್ಗೆ ಸೇಮ್ ಇರುತ್ತೆ. ಈ ಹೊಸ ಲೆಕ್ಕಾಚಾರದಿಂದ ನಿಮಗೆ ನಿಮ್ಮ ಅರ್ನಿಂಗ್ಸ್ ಹೆಚ್ಚಿಸಲು ಸಹಾಯ ಮಾಡುತ್ತೆ. ನೆನಪಿಟ್ಕೊಳ್ಳಿ, ಇದು ನಿಮ್ಮ ಆ್ಯಪ್. ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ನಾವಿರ್ತೀವಿ.